ಹಾಸನ ಲೋಕಸಭಾ ಕ್ಷೇತ್ರಕ್ಕೆ NDA ಅಭ್ಯರ್ಥಿ ಯಾರು ಎಂಬುದು ಇನ್ನೂ ಫೈನಲ್ ಆಗಿಲ್ಲ. ಯಾರಿಗೆ ಜನರ ಒಲವಿದೆ, ಯಾರು ಗೆಲ್ಲುವ ಸಾಧ್ಯತೆ ಇದೆ ಎಂಬುದರ ಬಗ್ಗೆ ಸರ್ವೆ ನಡೆಯುತ್ತಿದ್ದು, ನಾನು ಬಿಜೆಪಿಯಿಂದ ಸ್ಪರ್ಧಿಸಲು ಪ್ರಬಲ ಆಕಾಂಕ್ಷಿ ಎಂದು ಕೆಸಿಪಿ ಗ್ರೂಪ್ ಸಿಇಒ ಹಾಗೂ ಬಿಜೆಪಿ ಯುವ ಮುಖಂಡ ಎಚ್ಪಿ ಕಿರಣ್ ಗೌಡ ಹೇಳಿದರು. ನಾನು ಜಿಲ್ಲೆಯೆಲ್ಲ ಸುತ್ತಾಡಿದ್ದೇನೆ, ನನ್ನ ಪರವಾದ ಒಲವಿದೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಗೆ ಹೊಸದಾಗಿ ಏನಾದರೂ ಮಾಡಬೇಕೆಂಬ ಕನಸಿದೆ ಎಂದರು. ಬಿಜೆಪಿ ಜೆಡಿಎಸ್ ನಡುವೆ ಮೈತ್ರಿಯಾಗಿದೆ, ಆದರೆ ಸೀಟ್ ಯಾರಿಗೆ ಎಂದು ಅಂತಿಮ ಆಗಿಲ್ಲ. ಹಾಸನ ಬಿಜೆಪಿಗೆ ಸಿಕ್ಕರೆ ನಾನು ಆಕಾಂಕ್ಷಿ ಎಂದು ಹೇಳಿದರು. ಒಟ್ಟಾರೆ ಮೋದಿ ಅವರು ಮತ್ತೆ ಪ್ರಧಾನಿಯಾಗಬೇಕು. ನಾನು ನಾಲ್ಕೈದು ವರ್ಷಗಳಿಂದ ಪಾರ್ಟಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನ್ನದೇ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ. ನನಗೆ ಸೀಟ್ ಸಿಕ್ಕರೆ ಗೆಲ್ಲುವ ಸಾಧ್ಯತೆ ಹೆಚ್ಚು ಎಂಬ ಭಾವನೆ ಇದೆ ಎಂದರು.
Is a criteria ಅಂತ, ಯಾರಿಗೆ ಗೆಲುವಿನ ಆದ್ಯತೆ ಜಾಸ್ತಿ ಇದೆ. ನಮಗೆ ಮುಂದಿನ ದಿನಗಳಲ್ಲಿ ಬರುವ 24 ಏನು ಲೋಕಸಭಾ ಎಲೆಕ್ಷನಲ್ಲಿ ಮತ್ತೊಮ್ಮೆ ಬಾರಿ ಪ್ರಧಾನಿ ಮೋದಿಯವರು ಮತ್ತೊಮ್ಮೆ ಬಾರಿ ಏನು ಪ್ರಧಾನಮಂತ್ರಿ ಆಗಬೇಕು ಅಂತ ನಮ್ಮ ಆಸೆ. ಹಾಗಾಗಿ ಯಾರಿಗೆ ಇಲ್ಲಿ ಗೆಲುವಿನ ಶಕ್ತಿ ಇದೆ, ಅವರಿಗೆ ಪಾರ್ಟಿಯಿಂದ ಟಿಕೆಟ್ ಸಿಗುತ್ತೆ.
ನಿಮಗೆ ಪಾರ್ಟಿ
ನಾನು ಈಗ ಪಾರ್ಟಿಲಿ ಕಳೆದ ನಾಲ್ಕೈದು ವರ್ಷಗಳಿಂದ ಪಾರ್ಟಿಲಿ ಸಕ್ರಿಯವಾಗಿ ಜೋಡಿಸ್ಕೊಂಡಿದ್ದೀನಿ. ನಾನು ಸಕ್ರಿಯ ಕಾರ್ಯಕರ್ತ. ನಾನು ಪಾರ್ಟಿಯ ಐಡಿಯಾಲಜಿನ ಒಪ್ಕೊಂಡು ಪಾರ್ಟಿಗೆ ಬಂದಿದ್ದೀನಿ.
ಎಷ್ಟೆಷ್ಟು ವರ್ಷದಿಂದ ಪಾರ್ಟಿಲಿ ಇರುವಂಥ ಈಗ?